ಭಾರತದ ಸಂವಿಧಾನದ ವಿಧಿ 40ರ ಸಂಪೂರ್ಣ ವಿವರಣೆ ಇಲ್ಲಿದೆ. ವಿಧಿ 40 ಭಾರತದ ಸಂವಿಧಾನದ ನಾಲ್ಕನೇ ಭಾಗದಲ್ಲಿ ಬರುವ ರಾಜ್ಯ ನೀತಿ ನಿರ್ದೇಶಕ ತತ್ವಗಳ Directive Principles of State Policy DPSP ಒಂದು ಭಾಗವಾಗಿದೆ. ವಿಧಿ 40ರ ಮೂಲ ಆಶಯ, the core of Article 40. ವಿಧಿ 40ರ ಪೂರ್ಣ ಪಠ್ಯವು ಹೀಗಿದೆ. ರಾಜ್ಯವು ಗ್ರಾಮ ಪಂಚಾಯಿತಿಗಳನ್ನು ಸಂಘಟಿಸಲು ಕ್ರಮಗಳನ್ನು ತೆಗೆದುಕೊಳ್ಳತಕ್ಕದ್ದು ಮತ್ತು ಅವುಗಳು ಸ್ವಸರ್ಕಾರದ ಘಟಕಗಳಾಗಿ ಕಾರ್ಯನಿರ್ವಹಿಸಲು ಸಾಧ್ಯವಾಗುವಂತೆ ಅವುಗಳಿಗೆ ಅಗತ್ಯವಾದ ಅಧಿಕಾರ ಮತ್ತು ಪ್ರಾಧಿಕಾರವನ್ನು ನೀಡತಕ್ಕದ್ದು. ಸರಳವಾಗಿ ಹೇಳುವುದಾದರೆ, ಗ್ರಾಮ ಪಂಚಾಯತಿಗಳ ಸಂಘಟನೆ, ಹಳ್ಳಿಗಳಲ್ಲಿ ಆಡಳಿತಕ್ಕಾಗಿ ಗ್ರಾಮ ಪಂಚಾಯತಿಗಳನ್ನು ರಚಿಸುವ ಜವಾಬ್ದಾರಿಯನ್ನು ಈ ವಿಧಿಯು ರಾಜ್ಯಕ್ಕೆ ನೀಡುತ್ತದೆ. ಸ್ವಸರ್ಕಾರದ ಘಟಕಗಳು ಈ ಪಂಚಾಯತಿಗಳಿಗೆ ತಮ್ಮದೇ ಆದ ಆಡಳಿತವನ್ನು ಸ್ವಸರ್ಕಾರ ನಡೆಸಲು ಅಗತ್ಯವಾದ ಅಧಿಕಾರ ಮತ್ತು ಶಕ್ತಿಯನ್ನು ನೀಡಬೇಕು. ಪ್ರಮುಖ ಅಂಶಗಳು ಮತ್ತು ಉದ್ದೇಶಗಳು, ಕೀ ಆಸ್ಪೆಕ್ಟ್ಸ್ ಅಂಡ್ ಆಬ್ಜೆಕ್ಟಿವ್ಸ್. ವಿಧಿ 40ರ ಹಿಂದಿನ ಮುಖ್ಯ ಉದ್ದೇಶಗಳು ಮತ್ತು ಅದರ ಪಾತ್ರಗಳು. 1. ಅಧಿಕಾರದ ವಿಕೇಂದ್ರೀಕರಣ, ಡಿಸೆಂಟ್ರಲೈಸೇಷನ್ ಆಫ್ ಪವರ್. ಈ ವಿಧಿಯು ಅಧಿಕಾರವನ್ನು ಕೇಂದ್ರ ಮತ್ತು ರಾಜ್ಯ ಮಟ್ಟದಿಂದ ಗ್ರಾಮ ಮಟ್ಟಕ್ಕೆ ವರ್ಗಾಯಿಸುವುದನ್ನು ಪ್ರೋತ್ಸಾಹಿಸುತ್ತದೆ. ಜನರು ತಮ್ಮ ಸಮುದಾಯದ ನಿರ್ಧಾರಗಳಲ್ಲಿ ನೇರವಾಗಿ ಭಾಗವಹಿಸಲು ಮತ್ತು ತಮ್ಮ ಸಮಸ್ಯೆಗಳನ್ನು ತಾವೇ ಪರಿಹರಿಸಲು ಇದು ಅನುವು ಮಾಡಿಕೊಡುತ್ತದೆ. ಇದನ್ನು ತಳಮಟ್ಟದ ಪ್ರಜಾಪ್ರಭುತ್ವ, ಗ್ರಾಸ್ರೂಟ್ಸ್ ಡೆಮಾಕ್ರೆಸಿ ಎಂದು ಕರೆಯುತ್ತಾರೆ. 2. ಗಾಂಧಿವಾದಿ ತತ್ವ, ಗಾಂಧಿಯನ್ ಪ್ರಿನ್ಸಿಪಲ್. ವಿಧಿ 40 ಮಹಾತ್ಮ ಗಾಂಧಿಯವರ ಗ್ರಾಮ ಸ್ವರಾಜ್ಯ, ವಿಲೇಜ್ ಸೆಲ್ಫ್ ರೂಲ್ ಕಲ್ಪನೆಯನ್ನು ಪ್ರತಿಬಿಂಬಿಸುತ್ತದೆ. ಗಾಂಧೀಜಿಯವರು ಗ್ರಾಮಗಳನ್ನು ಸ್ವಾವಲಂಬಿ ಗಣರಾಜ್ಯಗಳಾಗಿ ನೋಡುವ ದೃಷ್ಟಿಕೋನವನ್ನು ಇದು ಹೊಂದಿದೆ. 3. ಜಾರಿಗೊಳಿಸುವಿಕೆ, 73ನೇ ತಿದ್ದುಪಡಿ, ಇಂಪ್ಲಿಮೆಂಟೇಷನ್, the 73 RD amendment. ರಾಜ್ಯ ನೀತಿ ನಿರ್ದೇಶಕ ತತ್ವಗಳು ನ್ಯಾಯಾಲಯದ ಮೂಲಕ ಕಡ್ಡಾಯವಾಗಿ ಜಾರಿಗೊಳಿಸಲಾಗುವುದಿಲ್ಲ, ನಾನ್ ಜಸ್ಟಿಷಿಯಬಲ್. ಆದರೆ ಸರ್ಕಾರಗಳು ನೀತಿಗಳನ್ನು ರೂಪಿಸುವಾಗ ಅವುಗಳನ್ನು ಮಾರ್ಗದರ್ಶಿಯಾಗಿ ಬಳಸಬೇಕು. ಈ ವಿಧಿಯನ್ನು ಪರಿಣಾಮಕಾರಿಯಾಗಿ ಜಾರಿಗೊಳಿಸಲು 1992ರಲ್ಲಿ 73ನೇ ಸಾಂವಿಧಾನಿಕ ತಿದ್ದುಪಡಿ ಕಾಯ್ದೆಯನ್ನು ತರಲಾಯಿತು. ಈ ಕಾಯಿದೆಯು ಭಾರತದಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆಗೆ ಸಂವಿಧಾನಾತ್ಮಕ ಸ್ಥಾನಮಾನ ಮತ್ತು ಮಾನ್ಯತೆಯನ್ನು ನೀಡಿತು, ವಿಧಿ 40ನ್ನು ವಾಸ್ತವಕ್ಕೆ ತಂದಿತು. 73ನೇ ತಿದ್ದುಪಡಿಯ ನಂತರದ ಬೆಳವಣಿಗೆಗಳು, ಡೆವಲಪ್ಮೆಂಟ್ಸ್ ಆಫ್ಟರ್ the 73 RD amendment. 73ನೇ ತಿದ್ದುಪಡಿಯು ಗ್ರಾಮ ಪಂಚಾಯತಿ ವ್ಯವಸ್ಥೆಯನ್ನು ದೇಶದಲ್ಲಿ ಜಾರಿಗೊಳಿಸಿ ಈ ಕೆಳಗಿನ ಪ್ರಮುಖ ಬದಲಾವಣೆಗಳನ್ನು ತಂದಿತು. ಮೂರು ಹಂತದ ವ್ಯವಸ್ಥೆ: ಗ್ರಾಮ, ಬ್ಲಾಕ್, ತಾಲ್ಲೂಕು ಮತ್ತು ಜಿಲ್ಲಾ ಮಟ್ಟದಲ್ಲಿ ಪಂಚಾಯತ್ಗಳನ್ನು ಕಡ್ಡಾಯವಾಗಿ ಸ್ಥಾಪಿಸುವುದು. ಕಡ್ಡಾಯ ಚುನಾವಣೆ: ಪ್ರತಿ 5 ವರ್ಷಗಳಿಗೊಮ್ಮೆ ಪಂಚಾಯತಿಗಳಿಗೆ ನಿಯಮಿತವಾಗಿ ಚುನಾವಣೆಗಳನ್ನು ನಡೆಸುವುದು. ಮೀಸಲಾತಿ: ಪರಿಶಿಷ್ಟ ಜಾತಿ ಎಸ್ಸಿ, ಪರಿಶಿಷ್ಟ ಪಂಗಡ ಎಸ್ಟಿ ಮತ್ತು ಮಹಿಳೆಯರಿಗೆ ಕನಿಷ್ಠ 1/3 ಭಾಗ ಎಲ್ಲಾ ಹಂತಗಳಲ್ಲಿ ಸ್ಥಾನಗಳನ್ನು ಮೀಸಲಿಡುವುದು.
ರಾಜ್ಯ ಹಣಕಾಸು ಆಯೋಗ, ಸ್ಟೇಟ್ ಫೈನಾನ್ಸ್ ಕಮಿಷನ್, ಪಂಚಾಯತಿಗಳ ಹಣಕಾಸು ಪರಿಸ್ಥಿತಿಯನ್ನು ಪರಿಶೀಲಿಸಲು ಮತ್ತು ಅವುಗಳಿಗೆ ಸಂಪನ್ಮೂಲಗಳನ್ನು ಹಂಚಲು ಪ್ರತಿ 5 ವರ್ಷಗಳಿಗೊಮ್ಮೆ ಈ ಆಯೋಗವನ್ನು ಸ್ಥಾಪಿಸುವುದು. ರಾಜ್ಯ ಚುನಾವಣಾ ಆಯೋಗ, ಸ್ಟೇಟ್ ಎಲೆಕ್ಷನ್ ಕಮಿಷನ್, ಪಂಚಾಯತಿ ಚುನಾವಣೆಗಳನ್ನು ನಡೆಸಲು ಮತ್ತು ಮೇಲ್ವಿಚಾರಣೆ ಮಾಡಲು ಈ ಆಯೋಗವನ್ನು ಸ್ಥಾಪಿಸುವುದು. ಸಾರಾಂಶವಾಗಿ, ವಿಧಿ 40 ಭಾರತದ ಆಡಳಿತವನ್ನು ಹಳ್ಳಿಯ ಬಾಗಿಲಿಗೆ ತರುವ ಮತ್ತು ಸ್ಥಳೀಯ ಆಡಳಿತವನ್ನು ಬಲಪಡಿಸುವ ದೂರದೃಷ್ಟಿಯ ಮೂಲಾಧಾರವಾಗಿದೆ.